ಈಗ ಮಲಬದ್ಧತೆಯ ಸಮಸ್ಯೆಗೆ ನಾವು ಸರಿಯಾಗಿ ನೀರು ಕುಡಿಯೋದ್ರಿಂದ ಅಥವಾ ಹೆಚ್ಚಿನ ನಾರಿನ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಅದು ತಡೆಗಟ್ಟಬಹುದು ಅಂತ ಹೇಳ್ತಾರೆ. ಆದರೆ ಎಷ್ಟೋ ಜನ ನೀರನ್ನು ಸರಿಯಾಗಿ ಸೇವಿಸ್ತಾರೆ ಮತ್ತು ಅವರ ದಿನಂಪ್ರತಿ ಊಟದಲ್ಲಿ ಹೆಚ್ಚಾಗಿ ನಾರಿನ ಪದಾರ್ಥಗಳನ್ನು ಬಳಸ್ತಾರೆ, ಆದರೂ ಕೂಡ ಎಷ್ಟೋ ವರ್ಷಗಳಿಂದ ಮಲಬದ್ಧತೆಯ ಸಮಸ್ಯೆಯಿಂದ ಬಳಲ್ತಾರೆ. ಇದಕ್ಕೆ ನಿಜವಾಗಿರುವ ಕಾರಣ ಏನು ಡಾಕ್ಟ್ರೆ?
See, neither water nor fiber helps you to relieve constipation permanently, because, you know, the root cause of constipation, a bad bacteria in your colon, in your gut, called as methanogenic bacteria, or it's famously called as intestinal methanogenic overgrowth. Therefore, if you want to get rid of constipation permanently, fix this bacteria, which will help you to fix your constipation permanently.
Gut expert ಆಗಿರುವಂತಹ ಪ್ರವೀಣ್ ಜಾಕಬ್ ಅವರು ಹೇಳಿದ ಪ್ರಕಾರ ಮಲಬದ್ಧತೆಯ ಸಮಸ್ಯೆಯನ್ನ ಗುಣಪಡಿಸಲಿಕ್ಕೆ ನೀರು ಕುಡಿಯುವುದು ಅಥವಾ ಫೈಬರನ್ನು ಜಾಸ್ತಿ ತಿನ್ನೋದ್ರಿಂದ ಅದು ಪರ್ಮನೆಂಟ್ ಆಗಿ ಗುಣ ಆಗುದಿಲ್ಲ. ನಾವು ಅದನ್ನ ಕಂಪ್ಲೀಟ್ ಆಗಿ ಆ, ಮಲಬದ್ಧತೆಯ ಸಮಸ್ಯೆಯನ್ನ ಆ, ನಿರ್ಮೂಲನೆ ಮಾಡಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಕರುಳಿನಲ್ಲಿರುವ, ದೊಡ್ಡ ಕರುಳಿನಲ್ಲಿರುವಂತಹ ಕೆಟ್ಟ ಬ್ಯಾಕ್ಟೀರಿಯಾವನ್ನ ಹೊರ ಹಾಕಬೇಕು.